ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕು ಗುಡೇನಕಟ್ಟಿ ಗ್ರಾಮದ ಅಪರಿಚಿತ ವ್ಯಕ್ತಿಯೊಬ್ಬ ಭಿಕ್ಷುಕಕ್ಕೆ ಬಂದು ಗ್ರಾಮದ ಒಬ್ಬ ಮಹಿಳೆಯರ ಮನೆಗೆ ಬಂದು ಭಿಕ್ಷೆ ಬೇಡಿ ಮಹಿಳೆ ಮೀನಾಕ್ಷಿ ಮಾದೇವಪ್ಪ ಕಟಗಿ ಎಂಬುವರ ಕಡೆಯಿಂದ ಐದು ರೂಪಾಯಿ ಕಾಣಿಕೆಯನ್ನು ಹಾಕಿಸಿಕೊಂಡು ಅವರಿಗೆ ಹಣಿಗೆ ಭಸ್ಮವನ್ನು ಹಚ್ಚಿ ಕೈಯಲ್ಲಿ ಹಾಲು ಕೊಟ್ಟು ಬಾಯಲಿ ಹಾಕಿಕೊಳ್ಳಿ ದೇವರು ನಿಮಗೆ ಒಳ್ಳೆಯದು ಮಾಡುತ್ತಾನೆ ಎಂದು ಹೇಳಿ ಆಗ ಮಹಿಳೆ ದೇವರ ಪ್ರಸಾದ ಎಂದು ಬಾಯಲ್ಲಿ ಹಾಕಿಕೊಂಡಾಗ ಅವರ ಶರೀರದ ನಾಲಿಗೆ ದಪ್ಪು ದಪ್ಪಾಗಿ ಮಾತನಾಡಲು ಬರುವುದಿಲ್ಲ ಎಂದಾಗ ಅವರ ಮನೆಯ ಕುಟುಂಬದ ಸದಸ್ಯರು ಸಮೀಪದ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಚಿಕಿತ್ಸೆ ಕೊಡಿಸಿದರು ಆದರೆ ಯಾವುದೇ ರೀತಿ ಪ್ರಯೋಜನವಾಗಿಲ್ಲ ತಾಲೂಕ ಗುಡಿಯಂಕಡ್ ಗ್ರಾಮದವ್ರು ನಮ್ಮ ಆತ್ಮೀ ಮೀನಾಕ್ಷಿ ಅಮ್ಮ ಕಟ್ಟಿಗೆ ಅಂತೇಳಿ ಇಲ್ಲಿ ಭಿಕ್ಷುಕ್ರ ಅಂತೇಳಿ ಬಂದು ಒಂದು ಕೆಂಪ್ ಹಲವಾರು ಅಂತದ್ ಅವ್ರಿಗೆ ಕೊಟ್ರ ಪಾಪ ಅವ್ರ ದೇವ್ರ ಪ್ರಸಾದ ಅಂತೇಳಿ ಬಾಯಿ ಹಾಕೊಂಡ್ಬಿಟ್ರ ಬಾಯಿ ಹಾಕೊಂಡು ಅದನ್ನ ಮುಂದೆ ಹೊಸ ಹೊತ್ತಿಗೆ ಒಂದು ಹತ್ತು ನಿಮಿಷಕ್ಕೆ ಬಾಯಿ ಹೋಗ್ಬಿಡತ್ತ ಇವತ್ತು ಬಾಯಿ ಬಂದಿಲ್ಲ ಪಾಪ ಭಾಳ ಬೇಜಾರಾಗತಿ ಈ ತರ ಮಾಡ್ತಾರಂತಂದ್ರೆ ಇಂಥ ದೃಶ್ಯಕ್ಕೆ ಕೃತ್ಯ ಮಾಡೋರಿಗೆ ಸರಿಯಾದ ಶಿಕ್ಷೆ ಆಗ್ಬೇಕು ಇಂಥ ಮಹಿಳೆಯಾಗಿದ್ದು ಇನ್ನೊಬ್ಬರಿಗೆ ಯಾರಿಗೆ ಆಗ್ಬಾರ್ದು ಅಂತೇಳಿ ನಾವು ಈ ಮೂಲಕ ಮಾಧ್ಯಮದಾಗ ಇದನ್ನ ಬಿತ್ತರ ಮಾಡಿ ಮಾಡಿ ಇಂಥ ಮಹಿಳೆಯರಿಗೆ ಒಂದು ಏನಾರ ಒಂದು ವ್ಯವಸ್ಥೆ ಮಾಡುವಂಥ ಕೆಲಸ ಸರ್ಕಾರ ಮಾಡ್ಬೇಕು ಈಗ ನೋಡ್ರಿ ಮಕ್ಳು ಅದಾವ ಸಾಲಿಗೆ ಅವಾಗ ನನಗೆ ಯಾವ ನನಗೆ ಊಟಕ್ಕೆ ಕೊಡು ಅಂತೇಳಿ ಹೇಳಿದ್ರೆ ಅವ್ರ ಬಳಿ ಏನು ಕೊಡ್ಬೇಕು ಅನ್ನೋದು ಇಲ್ಲಲ್ಲ ಮೊದಲು ಎಂಥ ಚಂದ ಸಂಸಾರ ಇತ್ತ ಈಗ ನೋಡ್ರಿ ಪರಿಸ್ಥಿತಿ ಭಾಳ ಗಂಭೀರ ಆಗಿತ್ತು ಇದಕ್ಕೆ ಯಾವ ಕ್ರಮ ತೊಗೊತಾರನ್ನೋದು ಮುಂದಿನ ದಿನದಾಗ ಸರ್ಕಾರ ತೀರ್ಮಾನ ಅಂತೇಳಿ ನಾವು ಈ ಮೂಲಕ ಮನವಿ ಮಾಡ್ಕೊಂತೀವಿ ನಮ್ಮ ಹೆಸರು ಒಬ್ಬರು ಅಂತ ಬಂದಿದ್ರು ಅಯ್ಯಪ್ಪ ಸ್ವಾಮಿ ಡ್ರೆಸ್ ಹಾಕ್ಕೊಂಡು ಅವರು ನಮ್ಮ ಮನೆ ಬಾಗಿಲಿಗೆ ಬಂದು ನಿಂತ ನಮ್ಮ ಮನೆಯವರು ಒಳಗಿದ್ರು ನೀಡ್ರಿ ಅಂತ ಆಮೇಲೆ ಬಂದು ನೀಡಬೇಕಂತೇಳಿ ಐದು ರೂಪಾಯಿ ಕೊಟ್ಟರು ಅವ್ರಿಗೆ ಆ ಐದು ರೂಪಾಯಿ ತೊಗೊಂಡು ಅವ್ರ ಹೆಣಿಗೆ ಒಂದು ಭಸ್ಮ ಮಾ ಇರ್ತಂತೆ ಅವ್ರ ಕಡೆ ಬೆಳೆದು ಭಸ್ಮ ಬಸ್ ಆ ಹಚ್ಚಿದ್ರು ಆನಂತರ ಅವರು ಈ ಪ್ರಸಾದ ತಗೊಂಡು ಬಾಯಾಗ ಹಾಕೊರಿ ಅಂತ ಹೇಳಿ ಕೇಳ್ಕೊಟ್ರಂತ ಆ ಪ್ರಸಾದ ತಗೊಂಡು ಅವ್ರು ಬಾಯಿಗೆ ಹಾಕೊಂಡ್ರು ಅವರು ಬಾಯಿ ಕೊಟ್ಟು ಅವರು ಹೋದರು ಇವರು ಬಂದು ಒಳಗೆ ಕುಂತು ಒಂದು ಐದು ಹತ್ತು ನಿಮಿಷಕ್ಕೆ ಇವರು ನ್ಯಾಯಾಲಿಗೆ ದಪ್ಪ ಆತು ಮಾತಾಡೋಕೆ ಬರಲಿಲ್ಲ ಮತ್ತು ಇಲ್ಲಿ ಕುತ್ತಿಗೆ ದಪ್ಪ ಆಗೋದು ಮೈ ಕೈ ಆಗೋದು ಈ ಥರ ಮೋಸ ಅನ್ಯಾಯ ಅದು ಮತ್ತೊಬ್ಬರಿಗೆ ಇದು ಆಗಬಾರ್ದು ಮತ್ತೊಬ್ರಿಗೆ ಆಗದಂಗೆ ನೋಡ್ಕೋಬೇಕು ಈಗ ನಾವು ನೋಡ್ರಿ ನಾಲ್ಕು ಮಕ್ಕಳ ದೆವ್ವ ಟ್ರಾಸ್ ನೋಡ್ರಿ ನಮ್ಮ ಜೀವ ಅವರು ಕೂಡ ಮಾತಾಡಕ್ಕೆ ಬರಂಗಿಲ್ಲ ನಮ್ ಕೂಡ ಮಾತಾಡಂಗಿಲ್ಲ ಇನ್ನ ಇಲ್ಲಿ ಗೊತ್ತಿಗೆ ಆರು ದಿವಸ ಆತರೆ ಶುಕ್ರವಾರ ದಿವಸ ಆಗಿದೆ ಇದು ಬೆಳಗ್ಗೆ 10 ಗಂಟೆಗೆ 10 10 ವರೆಗೆ ಇದು ಇದೆ ಇದಕ್ಕೆ ಒಂದು ಕ್ರಮ ಕೈಗೊಳ್ಳಬೇಕು ಅಂತಲೇ ಈಗ ಕುಟುಂಬದ ಸದಸ್ಯರು ಆತಂಕದಲ್ಲಿ ಒಳಗಾಗಿದ್ದಾರೆ ಇನ್ನೊಬ್ಬರಿಗೆ ಈ ರೀತಿ ಯಾವುದೇ ರೀತಿ ತೊಂದರೆ ಆಗಬಾರದೆಂದು ಕುಟುಂಬ ಸದಸ್ಯರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ ಮಕ್ಕಳೊಂದಿಗೆ ಚೆನ್ನಾಗಿ ಇದ್ದ ಕುಟುಂಬಕ್ಕೆ ನೋವಿನ ಆತಂಕ ಇದ್ರಾಗಿದೆ